Let's talk about Pulwama. In a sense, it was the first big thing after the dissolution of the assembly that happened while you were governor.
CRPF people asked for aircraft to ferry their people because इतना बड़ा कॉन्वॉय कभी रोड से नहीं जाता है।
आपसे पूछा था?
जी, मेरे से नहीं, जो जिससे कंसर्न थे, होम मिनिस्ट्री से पूछा, राजनाथ जी के यहाँ, they refuse to give.
आपसे ये
अगर मेरे से पूछते तो मैं एयरक्राफ्ट देता उनको, कैसे भी देता। 5 एयरक्राफ्ट की ज़रूरत थी सिर्फ।
ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಸ್, ನೀವು ಭಾರತದಲ್ಲಿ ಇದೆಲ್ಲ ಗೋಧಿ ಮೀಡಿಯಾಗಳ ನಡುವೆ ಕೂಡ ಸ್ವತಂತ್ರ ಪತ್ರಿಕೋದ್ಯಮವನ್ನು ಎತ್ತಿ ಹಿಡಿದ ಹಲವು ಸಂಸ್ಥೆಗಳಿವೆ. ಎಸ್ಪೆಷಲಿ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಬರದಿರುವುದನ್ನು ತಲುಪಿಸುವುದಕ್ಕೆ ಯೂಟ್ಯೂಬ್ ವಾಹಿನಿಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ಯತ್ನ ನಡೆಸ್ತಾ ಇವೆ. ಇಂತಹ ಸಂಸ್ಥೆಗಳಲ್ಲಿ ವೈಯರ್ ಕೂಡ ಒಂದು. ಈ ವೈಯರ್ ವಿರುದ್ಧನೇ ಪ್ರಭುತ್ವ ಸಾಕಷ್ಟು ದಾಳಿಗಳನ್ನು ನಡೆಸಿದೆ. ಯಾಕೆಂದರೆ ಭಿನ್ನ ಧ್ವನಿಯನ್ನು ಹತ್ತಿಕ್ಕುವ ಒಂದು ಯತ್ನ ಈ ದೇಶದಲ್ಲಿ ಸತತವಾಗಿ ನಡೀತಾ ಹೋಗುತ್ತೆ, ನಡೀತಾ ಇದೆ ಈಗ. ಆ ಸಂದರ್ಭದಲ್ಲಿ ಇಲ್ಲಿ ದೇಶದಲ್ಲಿ ಜನತಂತ್ರ ಇದೆಯಾ, ಸ್ವತಂತ್ರ ಪತ್ರಿಕೋದ್ಯಮ ಇದೆಯಾ ಅನ್ನುವ ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ. ಕೇಳುವುದರ ನಡುವೆ ಕೂಡ ಈ ವಿಭಿನ್ನವಾದ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿಕೊಂಡು ಬರಬೇಕು ಅಂತ ನಂಬಿದವನು ನಾನು. ಆ ದಿಸೆಯಲ್ಲಿ ನನ್ನ ಯತ್ನ ನಡೀತಾ ಇದೆ. ಸೊ ತಮ್ಮ ಬೆಂಬಲ ನನಗೆ ಸದಾ ಇರಲಿ. ನಾನು ವೈಯರ್ ವಿಚಾರವನ್ನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ವೈಯರ್ನಲ್ಲಿ ಕರಣ್ ಥಾಪರ್ ಅವರ ಒಂದು ಸಂದರ್ಶನ ಬಂದಿದೆ. ನಾನು ನಿಮಗೆ ಮೊದಲು ತೋರಿಸಿದೆ ನೋಡಿ ಪ್ರಾರಂಭದಲ್ಲಿ, ಅದು ಆ ಸಂದರ್ಶನದ ಒಂದು ಭಾಗ ಅಷ್ಟೆ. ನಾನು ಇವತ್ತು ಆ ಸಂದರ್ಶನದ ಕೆಲವು ವಿಚಾರಗಳನ್ನು ತಮಗೆ ಟೆಲಿಕಾಸ್ಟ್ ಮಾಡಿಸ್ತಾ ತೋರಿಸ್ತಾ ನಾನು ಮಧ್ಯೆ ಮಧ್ಯೆ ಮಾತಾಡ್ತಾ ಹೋಗ್ತೀನಿ. ಅದಕ್ಕೆ ಕಾರಣ ಇದೆ. ಯಾಕಂದರೆ ಈ ಸಂದರ್ಶನ ಏನಿದೆ ನಿಮಗೆ ಗೊತ್ತಿರ್ಬೋದು, ಇದು ಸತ್ಯಪಾಲ್ ಮಲ್ಲಿಕ್ ಅವರ ಸಂದರ್ಶನ, ಮಾಡಿದವರು ಕರಣ್ ಥಾಪರ್. ಸತ್ಯಪಾಲ್ ಮಲ್ಲಿಕ್ ಒಬ್ಬ ವಿವಾದಾತ್ಮಕ ವ್ಯಕ್ತಿ ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ರಾಜ್ಯಪಾಲರಾಗಿ ಕೆಲಸ ಮಾಡಿದವರು, ಒಂದು ಕಾಲದಲ್ಲಿ ಮೋದಿ ಬಹಳ ಹತ್ತಿರ ಆಗಿದ್ದರು. ಜಮ್ಮು ಆ್ಯಂಡ್ ಕಾಶ್ಮೀರಕ್ಕೆ ಅವರು ರಾಜ್ಯಪಾಲರಾಗಿ ಅವರನ್ನು ಕಳಿಸಲಾಯಿತು. ಅವರು ಇದ್ದಂಥ ಸಂದರ್ಭದಲ್ಲೇ ಜಮ್ಮು ಮತ್ತು ಕಾಶ್ಮೀರದ ವಿಶೇಷಾಧಿಕಾರ ಇದೆಯಲ್ಲ, ಆ ವಿಶೇಷಾಧಿಕಾರವನ್ನು ಕೇಂದ್ರ ಸರ್ಕಾರ ಹಿಂದೆ ತಗೊಳ್ತು. ಅದರ ಜೊತೆಗೆ ಪುಲ್ವಾಮಾ ನೆನಪಿದೆಯಾ ನಿಮಗೆ? ಪುಲ್ವಾಮಾ ಹೆಸರು ಯಾರು ನೆನಪಿದೆಯಾ? ಭಾರತದ 40 ಜನ ವೀರ ಯೋಧರು ವಿಸ್ಫೋಟದಲ್ಲಿ ಅಸುನೀಗಿದರು. ಈ ಘಟನೆ ನಡೆದಿದ್ದ ಹಾಗೆ ಇದಕ್ಕೆ ಕಾರಣ ಏನು? ಎಸ್, ಪಾಕಿಸ್ತಾನವನ್ನು ಬ್ಲೇಮ್ ಮಾಡಲಾಯಿತು, ಅನುಮಾನ ಇಲ್ಲ, ಬ್ಲೇಮು ಅಲ್ಲ. ಈ ಘಟನೆ ಹಿಂದೆ ಪಾಕಿಸ್ತಾನ ಇದೆ ಅನ್ನೋದಕ್ಕೆ ಅನುಮಾನ ಬೇಕಾಗಿಲ್ಲ. ಇಲ್ಲದಿದ್ರೆ ಆ ಪ್ರಮಾಣದಲ್ಲಿ ವಿಸ್ಫೋಟಗಳನ್ನ ತಂದು ಮಾಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಪ್ರಶ್ನೆ ಅದಲ್ಲ. ಇಡೀ ಈ ಘಟನೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವೈಫಲ್ಯ ಏನು? ಎಲ್ಲಿ ವಿಫಲ ಆಯಿತು? ಯಾಕೆ ವಿಫಲವಾಯಿತು? ವಿಫಲ ಆದ ಮೇಲೆ ಈ ಬಗ್ಗೆ ಎಲ್ಲೂ ಕೂಡ ಒಂದು ಚರ್ಚೆ ಕೂಡ ನಡೆದಿಲ್ಲ. ಈ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ಇಲ್ಲದ ವಾತಾವರಣ ಸೃಷ್ಟಿಯಾಯಿತು. ಸೊ ಈ ಬಗ್ಗೆ ಎಲ್ಲ ಸತ್ಯಪಾಲ್ ಮಲ್ಲಿಕ್ ಈ ಸಂದರ್ಶನದಲ್ಲಿ ಮಾತಾಡಿದ್ದಾರೆ.
उनको एयरक्राफ्ट नहीं दिया गया,
ये आप इंपॉर्टेंट चीज कह रहे हैं, होम मिनिस्ट्री से इजाजत मांगी एयरक्राफ्ट के लिए and home ministry refuse permission.
refuse to give. Yes, and I told it to the Prime Minister same evening कि ये हमारी गलती से हुआ है, अगर हम एयरक्राफ्ट दे देते तो ये नहीं होता। तो उन्होंने मुझे कहा कि तुम अभी चुप रहो। No, he was not involved. But मैं आपको ये बता सकता, सेफली कह सकता हूँ कि प्रधानमंत्री जी को करप्शन से कोई बहुत नफरत नहीं है।
शक तो लगता है ना।
देखिए, नरेंद्र मोदी जी के बारे में मेरी वो ओपिनियन नहीं है जो सारी दुनिया की है। मैं बहुत सारी चीज़ें, जैसे मैं जब भी उनसे मिला, he is very ill informed person, उनको कोई जानकारी नहीं है।
2018ರಲ್ಲಿ ಅವರು ಗವರ್ನರ್ ಆದರು ಜಮ್ಮು ಮತ್ತು ಕಾಶ್ಮೀರಕ್ಕೆ. ಆಗ ಆ ಸರ್ಕಾರವನ್ನು ಅಲ್ಲಿ ಸರ್ಕಾರದ ರಚನೆಗೆ ಮುಂದಾದ ಘಟನೆಗಳು ನಡೆದವು. ಮುಫ್ತಿ ಅವರು ಮುಂದೆ ಬಂದರು, ಮೆಹಬೂಬಾ ಮುಫ್ತಿ ಅವರು, ಅವರಿಗೆ ಅಧಿಕಾರ, ಅವರಿಗೆ ಸರ್ಕಾರ ರಚಿಸೋದಕ್ಕೆ ಅವಕಾಶನೇ ಕೊಟ್ಟಿಲ್ಲ, ಅದಕ್ಕೆ ಅದು ಜನತಾಂತ್ರಿಕವಾದ್ದೇ ಅಲ್ವೇ ಅನ್ನೋ ಪ್ರಶ್ನೆ, ಇದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ. ಯಾಕೆಂದರೆ ಅವರಿಗೆ ಫುಲ್ ಬೆಂಬಲ ಇತ್ತು. ಅದಕ್ಕೆ ಸತ್ಯಪಾಲ್ ಮಲಿಕ್ ಮಾತಾಡ್ತಾ ಹೋಗ್ತಾರೆ, ಮೆಹಬೂಬಾ ಮುಫ್ತಿ ಸುಳ್ಳು ಹೇಳಿದರು, ಬೆಂಬಲದ ಒಂದು ಪತ್ರವನ್ನು ನನಗೆ ಕೊಟ್ಟಿಲ್ಲ ಅನ್ನೋ ಮಾತನ್ನು ಕೂಡ ಅವರು ಹೇಳ್ತಾರೆ. ಸೊ ಅದು ಒಂದು ಕಡೆ ಇರಲಿ ಬಿಡಿ. ಈಗ ನಾನು ಈ ಫೆಬ್ರವರಿ 2019ರಲ್ಲಿ ಪುಲ್ವಾಮಾ ನಡೀತು. 1,000 ಭಾರತೀಯ CRPF ಜವಾನರನ್ನು ಕರೆದುಕೊಂಡು ಹೋಗಲಾಗ್ತಾ ಇತ್ತು. ಸೊ ಅವರಲ್ಲಿ ಸುಮಾರು 40 ಜನ ಹಸು ನೀಗಿದ್ರು. ಯಾಕೆಂದರೆ ಅಲ್ಲಿ ಕಾರಿನಲ್ಲಿ ವಿಸ್ಫೋಟಗಳನ್ನ ತಂದು ಸ್ಫೋಟಿಸಲಾಯಿತು. ಇದೆಲ್ಲ ನಮಗೆ ಗೊತ್ತು.
ಸೊ ಈ ವೈಫಲ್ಯ ಯಾರದ್ದು? ಸತ್ಯಪಾಲ್ ಮಲಿಕ್ ಹೇಳ್ತಾರೆ, ಈ ಜವಾನ್ರುಗಳನ್ನ ಸಾಗಿಸುವುದಕ್ಕೆ ಹೆಲಿಕಾಪ್ಟರ್ ಅಥವಾ ವಿಮಾನವನ್ನು ಒದಗಿಸಬೇಕಾಗಿತ್ತು, ವಿಶೇಷ ವಿಮಾನವನ್ನು ಒದಗಿಸಬೇಕಾಗಿತ್ತು. ಈ ಬಗ್ಗೆ ಕೇಂದ್ರ ಗೃಹ ಇಲಾಖೆಯನ್ನು ಕೇಳಲಾಗಿತ್ತು, ಆದರೆ ಕೇಂದ್ರ ಗೃಹ ಇಲಾಖೆ ಅದಕ್ಕೆ ಒಪ್ಪಿಗೆಯನ್ನೇ ನೀಡಲಿಲ್ಲ, ವಿಮಾನವನ್ನು ಒದಗಿಸಿಲ್ಲ. ಇದು ಬಹುದೊಡ್ಡ ವೈಫಲ್ಯ ಅನ್ನುವುದನ್ನು ಬಹಿರಂಗಪಡಿಸ್ತಾರೆ ಸತ್ಯಪಾಲ್ ಮಲಿಕ್. ಯಾಕೆ ಒದಗಿಸಲಿಲ್ಲ? ಗೃಹ ಇಲಾಖೆಯ ವೈಫಲ್ಯ ಅಂತಂದರೆ ಗ್ರೇಟ್ ಚಾಣಕ್ಯ ಅಂತ ವಿಶೇಷಣ ಮಾಧ್ಯಮ ಕೊಟ್ಟಿದ್ದಾರೆ, ಅವರು ವೈಫಲ್ಯ ಅಲ್ವಾ? ಜಮ್ಮು ಮತ್ತು ಕಾಶ್ಮೀರದ ಪರಿಸ್ಥಿತಿ ಗೊತ್ತು ಎಲ್ಲರಿಗೂ, ಅಂಥ ಸಿಚುವೇಶನ್ನಲ್ಲಿ ಒದಗಿಸಿದ್ರೆ ಏನಾಗ್ತಿತ್ತು? ಈ ಸಂದರ್ಶನದಲ್ಲಿ ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಅದಕ್ಕಿಂತ ಕುತೂಹಲಕರವಾದ ಇವರು ಈ ವಿಚಾರವನ್ನು ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದರಂತೆ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಹೇಳಿದಂತೆ, ಇದ್ರ ಬಗ್ಗೆ ಮಾತಾಡಬೇಡ, ಸುಮ್ಮನಿದ್ದುಬಿಡು, ಇದು ಪಾಕಿಸ್ತಾನ ಬ್ಲೇಮ್ ಮಾಡ್ತಾರೆ, ಅಲ್ಲಿಗೆ ಮುಗಿದೋಗ್ಲಿ, ಇಲ್ಲಿ ವೈಫಲ್ಯದ ಬಗ್ಗೆ ಬೇಡ ಅಂದ್ರಂತೆ. ಇದು ಸ್ಫೋಟಕವಾದ ಮಾತಲ್ವಾ? ಯಾಕೆ ಇದನ್ನು ಮುಚ್ಚಿ ಹಾಕಿಸಿ ಅವ್ರಿಗೆ ಬ್ಲೇಮ್, ಪಾಕಿಸ್ತಾನ ಬ್ಲೇಮ್ ಮಾಡಿಬಿಟ್ಟು ರಾಜಕೀಯ ಲಾಭ ಪಡೆದುಕೊಳ್ಳುವ ಒಂದು ಯತ್ನವ ಅನ್ನುವ ಪ್ರಶ್ನೆ ಕೂಡ ಈ ಸಂದರ್ಭದಲ್ಲಿ ಬರುತ್ತೆ. ಅದಕ್ಕೊಂದು ಮಾತು ಹೇಳ್ತಾರೆ ಅವರು, ನಾನು ಗೃಹ ಸಚಿವನಾಗಿದ್ದರೆ ಜವಾಬ್ದಾರಿ ಇವತ್ತು ರಾಜೀನಾಮೆ ಕೊಡ್ತಿದ್ದೆ ಅಂದರೆ ಚಾಣಕ್ಯ ಗ್ರೇಟ್ ಅಮಿತ್ ಶಾ ರಾಜೀನಾಮೆ ಕೊಡಬೇಕಾಗಿತ್ತು ಅಂತ. ಅವರು ಅದಕ್ಕೆ ಇನ್ನೆರಡು ಮಾತು ಹೇಳ್ತಾರೆ. ಇದು ಒಂದು ಇಂಟೆಲಿಜೆನ್ಸ್ ಫೇಲ್ಯೂರ್, ಇನ್ನೊಂದು ಸೆಕ್ಯೂರಿಟಿ ಫೇಲ್ಯೂರ್. ಈ ಎರಡು ಫೇಲ್ಯೂರ್ಗಳು ವೈಫಲ್ಯ ಇದರಲ್ಲಿ ಇದೆ ಅನ್ನೋದು. ಅದರ ಜೊತೆಗೆ ದೇವೇಂದ್ರ ಸಿಂಗ್ ಅಂತ ಅಧಿಕಾರಿ ಬಗ್ಗೆ ಗೊತ್ತಿರ್ಬೋದು, ಅದು ಇನ್ವಾಲ್ವ್ ಆಗಿರ್ಬೋದು, ಅದು ಇದು ಮಾತುಗಳು ದೂರುಗಳಿದ್ದು. ಆದರೆ ಇವರು ಸ್ಪಷ್ಟವಾಗಿ ಹೇಳ್ತಾರೆ, ಅವರು ಪೊಲೀಸ್ ಅಧಿಕಾರಿ ದೇವೇಂದ್ರ ಸಿಂಗ್ ಇದರಲ್ಲಿ ಅವ್ರ ಪಾತ್ರ ಇರಲಿಲ್ಲ.
इल इन्फॉर्म्ड का मतलब हुआ इग्नोरेंट।
इग्नोरेंट मीन्स मस्त है अपने में, हेल विद it जो हो रहा है।
मस्त हैं अपने में, टू हेल विद it, ये इनका एटीट्यूड है।
Of course,
2024 में can Adani become an election issue?
certainly it is and it will remain. अगर ये नहीं अभी इम्प्रूव करेंगे तो अडानी इनको फिनिश कर देंगे
And Adani can demolish the BJP.
To the extent के पहचानी भी नहीं जाएगी कि यही सरकार थी क्या, इतना कम नंबर आएगा इनका। आप हैरत करेंगे, मेरा राष्ट्रपति जी से अपॉइंटमेंट था और मैं तब तक गवर्नर था, तो मैं उनसे मिलने जा रहा था। रास्ते में मुझे राष्ट्रपति भवन से फ़ोन आया कि आपका आज का वो कहीं बिज़ी हो गई है, कैंसिल हो गया। मुझे बताया गया कि इनका तो अपॉइंटमेंट लिस्ट भी पीएमओ में जाती है, वहाँ से क्लियर होती है, उनसे मिलते हैं।
ಆದರೆ ಅವ್ರು ಕೇಳುವ ಪ್ರಶ್ನೆ, ಈ ಎಲ್ಲ ವಿಚಾರಗಳು ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ, ಆದರೆ ಯಾಕೆ ಕೇಂದ್ರ ಸರ್ಕಾರ ಇದನ್ನು ಮುಚ್ಚಿ ಹಾಕ್ತಾ ಇದೆ? ಅವರು ಇಂಡೈರೆಕ್ಟ್ಲಿ ಹೇಳ್ತಾರೆ ಮುಚ್ಚಿ ಹಾಕ್ತಾ ಇರೋದೇನೆ ಅಂತ. ಅದ್ರ ಜೊತೆಗೆ ಅವರು ಈ ಸಂದರ್ಶನದಲ್ಲಿ ಮಾತಾಡ್ತಾ 2019 ಆಗಸ್ಟ್ 5ರಂದು ಏನು ಜಮ್ಮು ಕಾಶ್ಮೀರದ ವಿಶೇಷ ಅಧಿಕಾರ ಕಿತ್ತುಕೊಳ್ಳಾಯಿತು. ನಾನು ಜಮ್ಮು ಕಾಶ್ಮೀರದ ಗವರ್ನರ್, ರಾಜ್ಯಪಾಲ ಆಗಿದ್ದೀನಿ, ನನಗೆ ಹಿಂದಿನ ದಿನ ರಾತ್ರಿವರೆಗೆ ಗೊತ್ತಿಲ್ಲ, ನನಗದ್ರ ಬಗ್ಗೆ ಮಾಹಿತಿನೇ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆದರೆ ವಿಶೇಷಾಧಿಕಾರ ರದ್ದುಗೊಳಿಸಿದ ಬಗ್ಗೆ ಅವರು ವಿರೋಧ ವ್ಯಕ್ತಪಡಿಸಲ್ಲ. ಆದರೆ ಜಮ್ಮು ಕಾಶ್ಮೀರವನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿರುವ ಬಗ್ಗೆ ಅವರ ಆಕ್ಷೇಪ ಇದೆ ಸತ್ಯಪಾಲ್ ಮಲ್ಲಿಕ್ದು. ಅವರು ಮಾಡುವ ಅಗತ್ಯನೇ ಇರಲಿಲ್ಲ, ಇದು ಯಾಕೆ ಮಾಡಿದ್ದಾರೆ ಅನ್ನೋದಕ್ಕೂ ಈ ಸಂದರ್ಶನದಲ್ಲಿ ವಿವರಗಳು ಇದೆ ನೋಡಿ. ಅವ್ರು ಹೇಳ್ತಾರೆ, ಯಾಕೆಂದರೆ ಅವ್ರಿಗೆ ಸಂಪೂರ್ಣ ಪೊಲೀಸ್ ಏನಿದೆ ಅದರ ನಿಯಂತ್ರಣ ಕೇಂದ್ರ ಸರ್ಕಾರದ ಮುಂದೆ, ಕೇಂದ್ರ ಸರ್ಕಾರಕ್ಕೆ ಇರಬೇಕು ಅನ್ನೋದು ಅವರ ಇಚ್ಛೆ ಆಗಿತ್ತು, ಅದಕ್ಕಾಗಿ ಮಾಡಲಾಯಿತು ಅನ್ನುವ ಮಾತನ್ನು ಕೂಡ ಅವರು ಹೇಳ್ತಾರೆ ತಮ್ಮ ಒಂದು ಈ ಸಂದರ್ಶನದಲ್ಲಿ. ಈ ಸಂದರ್ಶನ ಭಾಳ ಭಾಳ ಒಂಥರ ಸ್ಫೋಟಕ ಸಂದರ್ಶನ ಇದು. ಮತ್ತು ಬರ್ಖಾ ದತ್ ಅನ್ನೋ ಹಿರಿಯ ಪತ್ರಕರ್ತ ಇದ್ದರೆ ಅವ್ರ ಬಗ್ಗೆ ಮಾತಾಡ್ತಾರೆ. ನಾನು ಅವ್ರಿಗೆ ಸಂದರ್ಶನ ಕೊಟ್ಟಿಲ್ಲ ನಿಜ. ಯಾಕೆ ಗೊತ್ತಾ, ಅವರಿಗೆ ಜಮ್ಮು ಕಾಶ್ಮೀರದ ಕೆಲವು ರಾಜಕಾರಣಿಗಳ ಜೊತೆಗೆ ಸಂಪರ್ಕ ಸಂಬಂಧ ಎಲ್ಲ ಇತ್ತು. ಆ ಕಾರಣಕ್ಕೆ ನಾನು ಡಿನೈ ಮಾಡಿದೆ, ಇದು ಪತ್ರಿಕೋದ್ಯಮದ ವಿರುದ್ಧದ ನನ್ನ ನೀತಿ ಅಲ್ಲ ಅನ್ನೋದನ್ನು ಅವ್ರು ಹೇಳ್ತಾರೆ. ಹೀಗೆ ಅವ್ರು ಮಾತಾಡ್ತಾ ಹೋಗ್ತಾರೆ. ಭಾಳ ನೀವು ನೋಡಬೇಕು, ವಯರ್ಗೆ ಹೋಗಿದ್ದರೆ ಭಾಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ, ಪ್ರಧಾನಿ ನರೇಂದ್ರ ಮೋದಿಯವರು ಅವರು ಭ್ರಷ್ಟಾಚಾರದ ವಿರೋಧಿ ಅಲ್ಲ. ಒಂದು ಮೂರ್ನಾಲ್ಕು ಅಂಶಗಳನ್ನ ಹೇಳ್ಬಿಡ್ತೀನಿ, ಅದು ಅವರ ಅಭಿಪ್ರಾಯ. ಎರಡು, ವಿಶ್ವ ಏನು ಅಂದ್ಕೊಂಡಿದ್ದೀಯೋ ಮೋದಿ ಅವರ ಬಗ್ಗೆ ಅವರು ಹಾಗಿಲ್ಲ, ನನ್ನ ಅಭಿಪ್ರಾಯ ಬೇರೆ ಅಂತಾರೆ. ಹಾಗೆ ಅದಾನಿ ಮತ್ತು ಮೋದಿಯವರ ಸಂಬಂಧದ ಬಗ್ಗೆ ಮಾತನಾಡ್ತಾ, ಅದಾನಿಗೆ ಏನಾದರೂ ಮಾಡೋದಕ್ಕೆ ಹೋದರೆ ಅವರ ಮಾತನ್ನು ಕೇಳದಿದ್ದರೆ ಮೋದಿ ಅವರು ಅಧಿಕಾರದಲ್ಲಿರಲ್ಲ, ಹಾಗೆಯೇ BJPಯು ಇರಲ್ಲ ಅಂತ. ಅದ್ರ ಜೊತೆಗೆ ಇನ್ನೊಂದು ಸ್ಫೋಟಕವಾದ ಮಾತು, ರಾಷ್ಟ್ರಪತಿಗಳೇನಿದ್ದಾರೆ ಅವರು ಯಾರನ್ನು ನೋಡಬೇಕು ನೋಡಬಾರದು ಅನ್ನೋದೇನಿದೆ ಅದು ಪ್ರಧಾನಿಗಳ ಕಚೇರಿ ತೀರ್ಮಾನ ಮಾಡುತ್ತೆ. ರಾಷ್ಟ್ರಪತಿಗಳು ಯಾರು ನೋಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರು ಲಿಸ್ಟ್ ಕಳಿಸ್ತಾರೆ ಅನ್ನೋ ಮಾತನ್ನು ಹೇಳ್ತಾರೆ, ಅದರಲ್ಲಿ ವಿವರಿಸ್ತಾರೆ. ಸೊ ಇವತ್ತು ಇತಿಹಾಸದಲ್ಲಿ ಮುಚ್ಚಿ ಹೋಗಿರುವುದು ಪುಲ್ವಾಮಾ ಘಟನೆ. ನಮ್ಮ ವೀರ ಯೋಧರು 40 ಜನ ಸುನೀತರಲ್ವ, ಅವರಿಗೆ ನಾವು ನ್ಯಾಯ ಒದಗಿಸೋದು ಬೇಡವಾ? ಕೇವಲ ದೇಶದ್ರೋಹ ದೇಶ ಪ್ರೇಮ ಅಂತ ಮಾತಾಡ್ಕೊಂಡು ಹೋದರೆ ಸಾಕ? ಇಂಥ ಪ್ರಶ್ನೆಗಳು ಮೂಡ್ತವೆ. ಪುಲ್ವಾಮಾ ಘಟನೆಗೆ ಯಾರು ಕಾರಣರಾಗಿದ್ದರೋ ಅವರಿಗೆ ಶಿಕ್ಷೆ ವಿಧಿಸಲೇಬೇಕು. ಇಂಟೆಲಿಜೆನ್ಸ್ ವೈಫಲ್ಯ ಮತ್ತು ಸೆಕ್ಯೂರಿಟಿ ವೈಫಲ್ಯ ಅಂತ ಸತ್ಯಪಾಲ್ ಮಲ್ಲಿಕ್ ಏನಂತಾರೆ, ಆ ಬಗ್ಗೆ ತನಿಖೆ ನಡೀಲೇಬೇಕು. ಹಾಗಿದ್ದರೆ ಮಾತ್ರ ನಾವು ದೇಶಭಕ್ತರು ಅನ್ನೋದು ಪ್ರೂವ್ ಆಗುತ್ತೆ. ಅದು ಇಲ್ಲದಿದ್ದರೆ ಚುನಾವಣೆಗಾಗಿ ದೇಶಭಕ್ತಿಯನ್ನು ಬಳಸ್ಕೊಳ್ಳುವಂತಹದ್ದು, ಎಲ್ಲ ವಿಚಾರಕ್ಕೂ ಪಾಕಿಸ್ತಾನವನ್ನು ಬ್ಲೇಮ್ ಮಾಡಿ ಕೈ ತೊಳ್ಕೊಂಡು ಮೈ ತೊಳ್ಕೊಂಡು ಸೋಪ್ ಹಾಕ್ಕೊಂಡು ಉಜ್ಜಿಕೊಂಡು ಹೋಗೋದಷ್ಟೇ, ಆ ಲೆವೆಲ್ ಬಂದ್ಬಿಡುತ್ತೆ ಅಲ್ವಾ. ಸೊ ಆದ್ದರಿಂದ ಹೇಳ್ತಾ ಇರೋದು, ಪುಲ್ವಾಮಾ ಘಟನೆ ಏನಿದೆ ಅದನ್ನು ಗೋರಿಯಲ್ಲಿ ಹುಗಿಯಲಾಗಿದೆ, ಅದನ್ನು ಹೊರಗೆ ತರಬೇಕು. ಸತ್ಯಪಾಲ್ ಮಲ್ಲಿಕ್ ಹೇಳಿದ ಮಾತು ಅವರ ಸಂದರ್ಶನದಲ್ಲಿ ಹೇಳಿ ಸತ್ಯವ ಸುಳ್ಳು ಅನ್ನೋದು ಗೊತ್ತಾಗಬೇಕು. ಯಾಕಂದರೆ ಅದು ಪಬ್ಲಿಕ್ ಡೊಮೇನ್ನಲ್ಲಿದೆ. ಸತ್ಯಪಾಲ್ ಮಲ್ಲಿಕ್ ಸುಳ್ಳು ಹೇಳಿದರೆ ಒಳಗಾಕಿ ಅವ್ರನ್ನ, ಬೇಡ ಅಂತ ಹೇಳೋರು. ಅದು ಸತ್ಯ ಆಗಿದ್ದರೆ ಅದು ರಿಸ್ಪಾನ್ಸಿಬಿಲಿಟಿ ಫಿಕ್ಸ್ ಆಗಬೇಕು, ಯಾರು ಇದಕ್ಕೆ ರಿಸ್ಪಾನ್ಸಿಬಲ್ ಅಂತ. ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತಾವು ಮೂಲ ಸಂದರ್ಶನವನ್ನು ಕೂಡ ವೈರ್ಗೆ ಹೋಗಿ ನೋಡ್ಬೋದು. ಎಸ್, ಇದಾಗಿತ್ತು ಇವತ್ತಿನ ನನ್ನ ಸುದ್ದಿ ವಿಶ್ಲೇಷಣೆ, ಮೀಡಿಯಾ ವಾಚ್ ಇದು. ತಾವು ದಯವಿಟ್ಟು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ, ನೋಟಿಫಿಕೇಷನ್ ತಮಗೆ ತಲುಪಲಿ. ಹಾಗೇನೆ ನನ್ನ ಬೆನ್ನು ಹಿಡಿ ಹಿಂದೆ ನಿಂತ್ಕೊಳ್ಳಿ, ನನಗೆ ಬೆಂಬಲ ಕೊಡಿ. ಈಗ ನಾನಾಗಲಿ, ವೈಯರ್ ಅಂತ ಸಂಸ್ಥೆ ಆಗಲಿ, ನಾವೆಲ್ಲ ಪಬ್ಲಿಕ್ ಸಾರ್ವಜನಿಕ ಬೆಂಬಲದಿಂದ ಮಾತ್ರ ಉಸಿರಾಡ್ತಾ ಇದ್ದೀವಿ. ಆ ಕಾರಣಕ್ಕೆ ನಾವು ಇದನ್ನ ಮಾತಾಡೋಕ್ಕೆ ಸಾಧ್ಯ ಆಗಿದೆ. ನಮ್ಮ ಮಾತಿಗೆ ಸ್ವತಂತ್ರವಾಗಿ ಮಾತನಾಡೋದಕ್ಕೆ ತಮ್ಮ ಬೆಂಬಲವೇ ಶ್ರೀರಕ್ಷೆ ಅಂತ ಹೇಳ್ತಾ ಈ ಬೆಳಗಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ.